ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕಾದರೆ ಆತ್ಮವಿಶ್ವಾಸವು ಅತಿ ಮುಖ್ಯವೆಂಬುದು ನಮ್ಮೆಲ್ಲರಿಗೂ ಗೊತ್ತು. ಸೊ ಆತ್ಮವಿಶ್ವಾಸವನ್ನು ಕಡಿಮೆಯಾಗದಂತೆ ಮಾಡಲು ಮತ್ತು ಹೆಚ್ಚಿಸಲು ಏನು ಮಾಡಬೇಕಂದ್ರೆ, ಮೊದಲನೇದಾಗಿ ಸ್ವಯಂ ವಿಶ್ಲೇಷಣೆ, ನಮ್ಮ ಶಕ್ತಿಗಳು ಮತ್ತು ದುರ್ಬಲತೆಗಳನ್ನು ಗುರುತಿಸಬೇಕಾಗ್ತದೆ. ಆರನೇದಾಗಿ ಲಕ್ಷ್ಯಗಳನ್ನು ಸೆಟ್ ಮಾಡುವುದು. ಸಣ್ಣ ಸಣ್ಣ ಗುರಿಗಳನ್ನು ತಯಾರಿಸಿ ಪ್ರತಿ ಬಾರಿ ಕೂಡ ಗುರಿ ತಲುಪಿದಾಗ ನಮಗೆ ಧೈರ್ಯ ಹೆಚ್ಚುತ್ತದೆ. ಐದನೇದಾಗಿ ನಕಾರಾತ್ಮಕ ಆಲೋಚನೆಗಳಿಂದ ದೂರವಿರಿಸಿಕೊಳ್ಳುವುದು. ನಾಲ್ಕನೇದು ಹೊಸದನ್ನು ಕಲಿಯುವುದು. ಹೊಸ ವಿಷಯ ಕೌಶಲ್ಯ ಕಲಿಯುವುದರಿಂದ ವಿಶ್ವಾಸ ಕೂಡ ಹೆಚ್ಚಾಗುತ್ತದೆ. ಮೂರನೇದಾಗಿ ಆರೋಗ್ಯ ಕಾಪಾಡುವುದು. ಇದು ಕೂಡ ಅತ್ಯುತ್ತಮ. ಯಾಕಂದರೆ ಸರಿಯಾಗಿ ವ್ಯಾಯಾಮ ಮಾಡುವುದು ಮತ್ತು ಉತ್ತಮ ನಿದ್ರೆ ಮಾಡಿದರೆ ನಮ್ಮ ಆರೋಗ್ಯ ಕೂಡ ಅತ್ಯುತ್ತಮವಾಗಿರ್ತದೆ. ಸಲಹೆ ಕೇಳಿ ಪಡೆಯುವುದು. ನಮ್ಮ ಬಳಿ ಇರುವ ದೊಡ್ಡವರನ್ನು ಅಥವಾ ನಿಮಗೆ ದಾರಿ ತೋರಿಸುವವರನ್ನು ಸಂಪರ್ಕ ಮಾಡುವುದು. ಪೋಷಕರ ಬೆಂಬಲ, ಮನೆಯವರ ಬುದ್ಧಿಮಾತು ಮತ್ತು ಸ್ನೇಹಿತರ ಮಾತುಗಳು ಕೂಡ ಸಹಾಯ ಮಾಡುತ್ತದೆ. ಈ 7 ಸುಲಭ ಮಾರ್ಗಗಳಿಂದ ನಮ್ಮ ಆತ್ಮವಿಶ್ವಾಸಗಳನ್ನು ಹೆಚ್ಚಾಗಿ ನಾವು ಮಾಡಬಹುದಾಗಿದೆ. ಧನ್ಯವಾದಗಳು.